ಹಾಯ್, ಹಲೋ, ನಮಸ್ಕಾರ ಗೆಳೆಯರೆ, ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ Divyajyotirnidhiಗೆ ಸ್ವಾಗತ ಸುಸ್ವಾಗತ. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದರೆ ಈ ಕೂಡಲೇ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ನಂತರ ಪಕ್ಕಕ್ಕಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡೋ ಮೂಲಕ ನಾವು ಅಪ್ಲೋಡ್ ಮಾಡುವ ಎಲ್ಲ ಹೊಸ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ಕಂಡು ಬರ್ತದೆ. ಹಾಗೆ ನೀವು ಅದನ್ನು ಅತಿ ಶೀಘ್ರದಲ್ಲಿ ನೋಡ್ಕೊಳ್ಬೋದು, ಹಾಗೆ ವಿಷಯವನ್ನು ತಿಳ್ಕೊಳ್ಬೋದು. ನಾವು ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಒಂದು ವಾರ್ಷಿಕ ರಾಶಿ ಭವಿಷ್ಯವನ್ನು ನಾವು ನೋಡ್ತಾ ಇದ್ವಿ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು kataka ರಾಶಿಯ ಬಗ್ಗೆ ತಿಳ್ಕೊಳ್ತಾ ಇದ್ದೇವೆ. kataka ಅಥವಾ karkataka ರಾಶಿಯ ಬಗ್ಗೆ ನಾವು ತಿಳ್ಕೊಳ್ತಾ ಇದ್ದೇವೆ. kataka ರಾಶಿಯ ಒಂದು ವಿಷಯ ವಾರ್ಷಿಕ ಭವಿಷ್ಯ ಹೇಗಿದೆಯಪ್ಪ ಅನ್ನುವಂಥದ್ದು ನಾವು ನೋಡೋದಾದರೆ, ಮೂರನೇ ಮನೆಯಲ್ಲಿರುವಂತಹ ಕೇತು ಹಾಗೆ ಲಾಭಸ್ಥಾನದಲ್ಲಿ ಗುರು ಸದ್ಯದ ಮಟ್ಟಿಗೆ ಕಂಡು ಬರ್ತಾ ಇದ್ದಾನೆ. ಮೇದಲ್ಲಿ ಬದಲಾವಣೆ ಆಗುವಂಥದ್ದು ಕಂಡು ಬರ್ತಾ ಇದೆ. ಹಾಗೆ ಮೇವರೆಗೆ ನಿಮ್ಮ ಎಲ್ಲ ಕೆಲಸಗಳು ಆದಷ್ಟು ಸಲೀಸಾಗಿ ಆಗುವಂಥದ್ದು ಕಂಡು ಬರ್ತದೆ. ಇನ್ನು ಜನವರಿಯಿಂದ ನಿಮ್ಮ ಅಷ್ಟಮ ಶನಿಯ ಪ್ರಭಾವ ಸ್ವಲ್ಪ ಸ್ವಲ್ಪವೇ ಕಡಿಮೆ ಆಗ್ತಾ ಬರ್ತಾ ಇದೆ. ಯಾಕೆಂದರೆ ಅಷ್ಟಮದಲ್ಲಿರುವಂತಹ ಶನಿ ಪರಮಾತ್ಮನು ನಿಮಗೆ ಒಂದು ಹತ್ತನೇ ಮನೆಯನ್ನು ನೋಡ್ತಾ ಇದ್ದಾನೆ. ಜೊತೆಗೆ ಮೂರನೇ ಮನೆ ಮೇಲೆ ದೃಷ್ಟಿ ಕೂಡ ಇರುವಂಥದ್ದು ಕಂಡು ಬರ್ತಾ ಇದೆ. ಇದರಿಂದ ಸ್ವಲ್ಪ ಒತ್ತಡದಿಂದ ಸಂಬಂಧಿಗಳಿರ್ಬೋದು ಅಥವಾ ನಿಮ್ಮ ಒಂದು ಮಾನಸಿಕ ಒತ್ತಡಗಳು ಹೆಚ್ಚು ಇರ್ತದೆ. ಇದು ವೃತ್ತಿ ಹಾಗೆ ವ್ಯವಹಾರದ ಮೇಲೆ ಕೂಡ ವ್ಯವಹಾರ ನಿಮ್ಮ ಒಂದು ಒತ್ತಡ ಕಂಡು ಬರ್ತದೆ. ಆದರೆ ಮಾರ್ಚ್ನಲ್ಲಿ ಶನಿ ಪರಮಾತ್ಮ ಏನು ತನ್ನ ರಾಶಿಯನ್ನು ಬದಲಾವಣೆ ಮಾಡ್ಕೊಳ್ತಾನೋ, ಮೀನರಾಶಿಗೆ ಹೋಗ್ತಾನೋ, ಹಾಗಾಗಿ kataka ರಾಶಿಗೆ ಸೇರಿದಂಥ ಜನರಿಗೆ ಅಥವಾ ಕರ್ಕಾಟಕ ರಾಶಿಯ ಜನರಿಗೆ ಏಳು ಮತ್ತು ಎಂಟನೇ ಮನೆಯ ಅಧಿಪತಿಯಾಗಿ ಮತ್ತು ಒಂಬತ್ತನೇ ಮನೆಗೆ ಹೋಗಿ ಸಂಚಾರ ಮಾಡುವಂಥದ್ದು ಇಲ್ಲಿ ಕಂಡು ಬರ್ತದೆ. ಈ ರೀತಿ ಇರುವಂಥದ್ರಿಂದ ಶನಿ ಪ್ರಭಾವ ಜೀವನದ ಮೇಲೆ ಒಂದು ಒಳ್ಳೆಯ ಪ್ರಭಾವ ಕೊಡುವಂಥದ್ದು ನಂತರದಲ್ಲಿ ಕಂಡು ಬರುವಂಥದ್ದಿರುತ್ತೆ. ಹಾಗೆ ನಿಮ್ಮ ಒಂದು ಕೆಲಸ ಇರ್ಬೋದು, ವ್ಯಾಪಾರಕ್ಕೆ ಸಂಬಂಧ ಪಟ್ಟಂತಹ ಸೋಲುಗಳು ಏನಿರುತ್ತೆ ಅಥವಾ ಸೋಲನ್ನು ಅನುಭವಿಸ್ತಾ ಇದ್ದೀರೋ ಅದೆಲ್ಲ ಯಶಸ್ಸಾಗಿ ಬದಲಾವಣೆ ಆಗುವಂಥದ್ದನ್ನು ಕಂಡು ಬರ್ತದೆ. ಇನ್ನು ಒಂಬತ್ತನೇ ಮನೆಗೆ ಶನಿ ಪರಮಾತ್ಮನ ಒಂದು ಸಂಚಾರ ನಿಮ್ಮ ಹನ್ನೊಂದು ಮತ್ತು ಮೂರು ಆರನೇ ಮನೆಯನ್ನು ಅವನು ದೃಷ್ಟಿ ಇಟ್ಟು ನೋಡ್ತಾನೆ. ಆ ಒಂದು ದೃಷ್ಟಿಯಿಂದ ನಿಮ್ಮ ವಿರೋಧಿಗಳು ಸೋಲನ್ನು ಅನುಭವಿಸ್ತಾರೆ, ನಿಮಗೆ ಜಯ ಕಂಡುಕೊಳ್ಳಲಿಕ್ಕೆ ಒಂದು ಉತ್ತಮ ದಾರಿಯಾಗ್ತದೆ. ಇನ್ನು ವ್ಯಾಪಾರಕ್ಕೆ ಸಂಬಂಧಪಟ್ಟಂತೆ ನೀವು ಪ್ರಯಾಣವನ್ನು ಮಾಡುವಂತಹ ಒಂದು ಅವಕಾಶಗಳು ಕಂಡು ಬರ್ತದೆ. ಇದು ಲಾಭದಾಯಕ ಕೂಡ ಆಗುವಂಥದ್ದು ಕಂಡು ಬರ್ತದೆ. ಶನಿ ಪರಮಾತ್ಮನ ಸ್ವಲ್ಪ ಅಶುಭ ಪ್ರಭಾವ ಏನಿದೆಯೋ ಅದನ್ನು ದೂರ ಮಾಡಲಿಕ್ಕೆ ನೀವು ಶನಿದೇವ ಮತ್ತು ಶಿವನ ಒಂದು ಆರಾಧನೆ ಮಾಡಿದ್ರೆ ಒಳ್ಳೆಯದಾಗಿರ್ತದೆ. ಹಾಗೆ ನಿಮಗೆ ಮೇವರೆಗೆ ಇರುವಂತಹ ಗುರುಬಲ ಒಂದು ನಿಮಗೆ ಸಹಾಯವನ್ನು ಮಾಡ್ತದೆ. ನಂತರದಲ್ಲಿ ಜನವರಿ ಎಂಟರ ಜನವರಿಯಲ್ಲಿ ನಿಮಗೆ ಎಂಟನೇ ಮನೆಗೆ ಶುಕ್ರ ಬಂದು ಕೂಡ್ತಾನೆ. ಇದರಿಂದ ಕೂಡ ಸ್ವಲ್ಪ ಶುಭ ಫಲಗಳು ಕಂಡು ಬರುವಂಥದ್ದು ಇರ್ತದೆ.
ಈ ಶನಿ ಪರಮಾತ್ಮ ನೀವು ಒಳ್ಳೆಯದನ್ನು ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಗುರುಬಲ ನಿಮಗೆ ಮೇ ನಂತರದಲ್ಲಿ ವ್ಯಯ ವ್ಯಯಸ್ಥಾನಕ್ಕೆ ಗುರು ಹೋಗ್ತಾನೆ. ಸೊ ವ್ಯಯಸ್ಥಾನಕ್ಕೆ ಗುರು ಹೋಗೋದ್ರಿಂದ ಸ್ವಲ್ಪ ಮತ್ತೆ ಕಷ್ಟಗಳು ಬರುವಂಥ, ಹಾಗಾಗಿ ಶನಿ ಪರಮಾತ್ಮನ ನಾವು ಚೆನ್ನಾಗಿ ಮಾಡಿಕೊಂಡ್ರೆ ಅವನಿಂದ ನೀವು ಮಾಡುವಂತಹ ಒಂದು ಕರ್ಮ ಫಲದಾತ ಅಂತ ಹೇಳ್ತೇವೆ ಶನಿ ಪರಮಾತ್ಮನ. ಅವನು ನೀವು ಮಾಡುವಂಥ ಕರ್ಮಗಳಿಗೆ ತಕ್ಕಂಥ ಫಲಗಳನ್ನು ಕೊಟ್ಟು ಒಳ್ಳೆಯ ಒಂದು ಸ್ಥಾನಕ್ಕೆ ಕೂಡ ಕರ್ಕೊಂಡು ಹೋಗುವಂಥದ್ದಿದೆ. ಹಾಗೆ ಸ್ಥಳ ಬದಲಾವಣೆ ಬಗ್ಗೆ ನಾನು ಹೇಳಿದೆ, ಪ್ರವಾಸವನ್ನು ಬರ್ತದೆ ಅಂದರೆ ಉದ್ಯೋಗ ನಿಮಿತ್ತ ಅಂತ ಹೇಳ್ಬೋದು. ಹಾಗೆ ನೀವು ಎಷ್ಟು ಧರ್ಮ ಕಾರ್ಯಗಳನ್ನು ಅಥವಾ ದೈವ ಕಾರ್ಯಕ್ಕೆ, ದೇವತಾ ಕಾರ್ಯಕ್ಕೆ ಹಣ ನೀವು ವ್ಯಯ ಮಾಡ್ತೀರೋ ಅಷ್ಟು ಒಳ್ಳೆಯದಂತ ಹೇಳ್ಬೋದು. ಹಾಗಂತ ದಿನ ದಿನನೂ ಅನ್ನುವಂಥದ್ದಲ್ಲ, ನಿಮ್ಮ ಅವಕಾಶಗಳು ಅನುಕೂಲತೆಗಳನ್ನು ನೋಡಿಕೊಂಡು ನೀವು ಧರ್ಮ ಕಾರ್ಯಗಳಿಗೆ ಒಂದು ಹಣ ಖರ್ಚನ್ನು ಮಾಡಿದ್ರೆ ಒಳ್ಳೆಯದಾಗಿರ್ತದೆ. ರಾಹು ನಿಮ್ಮ ಎಂಟನೇ ಮನೆಗೆ ಒಂದು ಬರ್ತಾನೆ ಮೇ ನಂತರದಲ್ಲಿ. ಅದು ನಿಮಗೆ ಅಷ್ಟೆಲ್ಲ ತೊಂದರೆಯನ್ನು ಕೊಡೋದಿಲ್ಲ. ಇನ್ನು ಯಾಕೆಂದರೆ ಕುಂಭರಾಶಿಗೆ ಬರುವಂತಹದ್ದು ರಾ ರಾಹು ಕುಂಭರಾಶಿ ಸ್ವಂತ ಮನೆಗೆ ಬರೋದ್ರಿಂದ ನಿಮಗೆ ಅಷ್ಟಮ ರಾಹು ಅಷ್ಟೆಲ್ಲ ತೊಂದರೆಯನ್ನು ಕೊಡೋದಿಲ್ಲ. ಒಟ್ಟಿನಲ್ಲಿ ನೀವು ಒಂದು ಈ ವರ್ಷ ಚೆನ್ನಾಗಿರಬೇಕು ಅನ್ನುವಂಥದ್ದು ನೋಡ್ಕೊಳ್ಳೋದಾದರೆ ಶನಿದೇವನ ಆರಾಧನೆ, ಈಶ್ವರನ ಆರಾಧನೆ ಜೊತೆಗೆ ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆ ಮಾಡ್ಕೊಳ್ಳೋದ್ರಿಂದ ನಿಮಗೆ ಅತ್ಯುತ್ತಮ ಫಲಗಳು ಕಂಡು ಬರ್ತದೆ ಅಂತ ನಾವು ಹೇಳ್ಬೋದು. ನೀವು ಈ ವಿಷಯ ತಿಳ್ಕೊಂಡಿದ್ದೀರಾ. ಇನ್ನು ಹೆಚ್ಚಿನ ವಿಷಯ ತಿಳ್ಕೊಳ್ಳಿಕ್ಕೆ ಹಾಗೆ ಬೇರೆಯವರಿಗೆ ವಿಷಯಗಳನ್ನು ಶೇರ್ ಮಾಡ್ಕೊಳ್ಳಿ. ನಿಮ್ಮ ಕುಟುಂಬ ಇರ್ಬೋದು, ಹಾಗೆ ನಿಮ್ಮ ಗೆಳೆಯರಿರ್ಬೋದು, ಅವರೆಲ್ಲರೂ ಕೂಡ ಅವರ ವರ್ಷ ಭವಿಷ್ಯವನ್ನು ತಿಳ್ಕೊಳ್ಳಿಕ್ಕೆ, ಹಾಗೆ ಒಂದು ಅವರ ದೋಷಗಳಿದ್ದರೆ ಅದನ್ನು ಪರಿಹಾರ ಮಾಡ್ಕೊಳ್ಳಿಕ್ಕೆ ಸುಲಭ ಪರಿಹಾರಗಳು ಕೂಡ ನಿಮಗೆ ನಮ್ಮ ಒಂದು ಚಾನಲಲ್ಲಿ ಸಿಗ್ತಾ ಇದೆ. ಸೊ ಅದನ್ನು ಕೂಡ ತಿಳ್ಕೊಳ್ಬೋದು ಅಂತ ಹೇಳ್ತಾ ಅವರೆಲ್ಲರಿಗೂ ಒಂದು ಸಹಾಯ ಮಾಡಿದಾಗ ಆಗ್ತದೆ. ನೀವು ನಮ್ಮ ಚಾನಲನ್ನು, ನಮ್ಮ ವಿಡಿಯೋಗಳನ್ನ ಶೇರ್ ಮಾಡ್ಬೋದು, ಹಾಗೆ ಅವರಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ ಸಜೆಸ್ಟ್ ಮಾಡ್ಬೋದು. ಇದ್ರ ಮೂಲಕ ಅವರು ಕೂಡ ಒಳ್ಳೆಯ ಒಂದು ದಾರಿಯನ್ನು ಕಾಣಲಿಕ್ಕೆ ಸಹಾಯ ಆಗ್ತದೆ ಅಂತ ಹೇಳ್ತಾ, ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನೀವು ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳು.